ನಮಸ್ಕಾರ, ಕೆಎಂಎಂ ಕನ್ನಡ ಸುದ್ದಿವಾಹಿನಿಯ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಲಾವಣ್ಯ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಯಾರ ಮೇಲೆ ಹೇಗೆ ತನ್ನ ಪರಿಣಾಮ ಬೀರುತ್ತೋ ಅನ್ನೋದೇ ತಿಳಿಯದಾಗಿದೆ. ಮದುವೆಯಾದ ಯುವತಿಯ ಬಾಳಲ್ಲಿ ಇನ್ಸ್ಟಾಗ್ರಾಮ್ ದೊಡ್ಡ ದುರಂತವನ್ನೇ ಸೃಷ್ಟಿ ಮಾಡಿದೆ. ತಾಳಿ ಕಟ್ಟಿದ ಗಂಡನನ್ನ ಬಿಡಿಸಿದ ಇನ್ಸ್ಟಾಗ್ರಾಂ ಪ್ರೀತಿ ಈಗ ಅವಳನ್ನೇ ಬಲಿ ಪಡ್ತಿದೆ. ಅಷ್ಟಕ್ಕೂ ಇದು ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್.
ನನ್ನ ಮಗಳು ಗಂಡನ ಮನೆ ಆಗಿದ್ದಳು.
ಅವ್ರು ಇಂತಲ್ಲೇ ಅದಾರ, ಹಿಂದೆ ಅದಾರ, ನಮ್ಗೆ ಗೊತ್ತಿಲ್ಲ.
ಕೈ ಹಿಡಿದ ಗಂಡನನ್ನೇ ಮರೆತು ಇನ್ಸ್ಟಾಗ್ರಾಂನಲ್ಲಿ ಪ್ರೀತಿಯನ್ನ ಬೆನ್ನು ಹತ್ತಿದ ಮಹಿಳೆ, ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿದ್ದವನನ್ನ ಬೆನ್ನು ಹತ್ತಿ ಈಗ ಮಸನಕ್ಕೆ ಸೇರಿದ ಮಹಿಳೆ. ತಾಳಿ ಕಟ್ಟಿದ ಗಂಡನನ್ನ ತೊರೆದು ಇನ್ಸ್ಟಾಗ್ರಾಂ ಪ್ರಿಯಕರನನ್ನ ಬೆನ್ನು ಹತ್ತಿ ಮನ ನೊಂದಿದ್ದ ಮಹಿಳೆಯೇ ನೇಣು ಬಿಗಿದು ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾಳೆ. ಈ ಫೋಟೋದಲ್ಲಿ ಇಷ್ಟೊಂದು ಅಂದವಾಗಿ ಪೋಸ್ ಕೊಟ್ಟಿರುವ ಈ ಮಹಿಳೆಯ ಹೆಸರು ಶ್ವೇತಾ ಗುಡ್ದಾಪುರ್. ವಯಸ್ಸು ಈಗಷ್ಟೇ ಇಪ್ಪತ್ನಾಲ್ಕು ವರ್ಷ. ಮೂಲತಃ ಗಜೇಂದ್ರಗಡದವಳು. ಇವಳನ್ನ ರಾಮದುರ್ಗ ಮೂಲದ ಯುವಕ ವಿಶ್ವನಾಥನ್ ಜೊತೆ ಕಳೆದ ನಾಲ್ಕೈದು ವರ್ಷಗಳ ಹಿಂದಷ್ಟೇ ಮದುವೆ ಮಾಡಿಕೊಡ್ಲಾಗಿತ್ತು. ಆದ್ರೆ ಈ ದಂಪತಿ ಮಧ್ಯೆ ಬಿರುಕು ತಂದಿಟ್ಟಿದ್ದೇ ಇನ್ಸ್ಟಾಗ್ರಾಂ ಪ್ರೀತಿ. ಹೌದು, ಮದುವೆಯಾದ ಬಳಿಕವೂ ಶ್ವೇತಾ ಇನ್ಸ್ಟಾಗ್ರಾಂನಲ್ಲಿ ಪ್ರೀತಿಗೆ ಮರಳಾಗಿದ್ಲು. ಧಾರವಾಡ ತಾಲೂಕಿನ ಶಿವಳ್ಳಿ ಗ್ರಾಮದ ಮೂಲದ ಯುವಕನೊಬ್ಬನ ಜೊತೆ ಇನ್ಸ್ಟಾಗ್ರಾಂನಲ್ಲೇ ಪ್ರೀತಿಗೆ ಏಣಿ ಏರಿದ್ದ ಈ ಶ್ವೇತಾ ಈಗ ನೇಣು ಕುಡಿಕೆಯನ್ನೇ ಏರಿದ್ದಾಳೆ. ಇನ್ಸ್ಟಾಗ್ರಾಂ ಪ್ರಿಯಕರನನ್ನ ನಂಬಿ ಗಂಡನಿಗೂ ಗೊತ್ತಾಗದಂತೆ ಮನೆ ಬಿಟ್ಟು ಧಾರವಾಡಕ್ಕೆ ಹೊರಟೇ ಬಂದಿದ್ದ ಶ್ವೇತಾ ಕಳೆದ ಒಂದೂವರೆ ವರ್ಷದಿಂದ ಗಂಡನನ್ನ ಬಿಟ್ಟು ಪ್ರಿಯಕರನೊಂದಿಗೆ ಧಾರವಾಡದಲ್ಲೇ ವಾಸವಾಗಿದ್ಲು. ಧಾರವಾಡದಲ್ಲಿದ್ದುಕೊಂಡೇ ತನ್ನ ಗಂಡನಿಗೆ ವಿಚ್ಛೇದನ ನೋಟಿಸ್ ಕೂಡ ಕಳಿಸಿದ್ಲು. ಇಷ್ಟಕ್ಕೂ ಪತಿ ಪತ್ನಿ ಮಧ್ಯೆ ಬಿರುಕು ತಂದಿಟ್ಟು ಶ್ವೇತಾಳ ತಲೆ ಕೆಡಿಸಿದ ಆ ಯುವಕ ಯಾರು, ಆತ ಏನೆಲ್ಲ ಸಮಸ್ಯೆ ಮಾಡಿದ ಅನ್ನೋದನ್ನ ಸ್ವತಃ ಶ್ವೇತಾಳ ತಾಯಿಯೇ ಹೇಳ್ತಾರೆ. ಎಳೆ ಎಳೆಯಾಗಿ ಬೆಚ್ಚಿಡ್ತಾರೆ ನೋಡಿ.
ನಿಮ್ಮ ನಿಮ್ಮ ಮಗಳ ನ್ಯಾಯ ಸಿಗ್ಬೇಕು, ನಾವು ಮಾಡ್ತೇವೆ.
ನನ್ನ ಮಗಳು ಗಂಡನ ಮನೆ ಆಗಿದ್ದಳು. ಆಕೆಗೆ ಇನ್ಸ್ಟಾಗ್ರಾಮ್ನ್ಯಾಗ ಇನ್ಸ್ಟಾಗ್ರಾಮ್ನ್ಯಾಗ ಪರಿಚಯ ಆಗಿ ವಿಜಯ್ ನಾಯಕರ್ ಅಂತೇಳಿ ಶಿವಳ್ಳಿ ಅವ್ರಿ ಸರ್.
ಈ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಕ್ಯಾಮ್ರಾ.
ಅವ ಶಿವಳ್ಳಿ ಅವ್ರಿ. ಮದುವೆ ಮಾಡ್ಕೊತೀನಿ ಅಂತೇಳಿ ಮದುವೆ ಮಾಡ್ಕೊತೀನಿ ಅಂತ ಹೇಳಿ ಡೈವರ್ಸ್ ಹಾಕ್ಸಿದ್ದನ್ ರೀ ಅವ. ಆ ಪಿ ಜಿ ಒಳಗೆ ಈ ಪಿ ಜಿ ಒಳಗೆ ಇಟ್ಟಿದ್ದನ್ ರೀ. ನಮ್ಗೆ ವಿಷಯ ಗುರ್ತಿರಾಕಿಲ್ಲ ರೀ. ಆಮೇಲೆ ಗುರ್ತಾಗಿಂದ ನಮ್ಗೆ ಸಾಕ್ಷಿಗಳು ಸಿಕ್ಕಿಂದ ಅವ್ರ ಮನೆಗೆ ನಾವು ಹೋದೆವು ರೀ. ತಾಯಿ ತಂದೆ ಮುಂದೆ ತಿಳಿಸಿದ್ವಿ ನಾವು. ತಿಳಿಸಿಂದ ನೀನು ಮಾಡ್ಕೊತಿದ್ರೆ ಮಾಡ್ಕೊರಪ್ಪ, ಇಲ್ಲ ನಾವು ಕರ್ಕೊಂಡು ಹೋಗ್ತೀವಿ ಅಂದೀವಿ ರೀ. ಎಷ್ಟಿಗೆಲ್ಲ ಕಾರಣ ರೀ ಅವನ ರೀ ಜನ ರೀ ಎಲ್ಲ.
ಅಲ್ಲ ಅಲ್ರಿ ಅಲ್ರಿ ಅಮ್ಮರೀಗ
ಇದು ಡಿಸೆಂಬರ್ನ್ಯಾಗ ಇರ್ಬೋದು ರೀ, ಏನೋ ನಂಗೆ ಗುರ್ತಿಲ್ಲ ರೀ.
ಪರಿಚಯ ಆಗಿದ್ದ
ಹಾಂ ರೀ, ಪರಿಚಯ ಆಗಿದ್ದ ರೀ. ನಮ್ಗೆ ನೋಟಿಸ್ ಬಂದಿಂದ ನಮ್ಗೆ ಗುರ್ತಾಯ್ತು ರೀ.
ನೋಟಿಸ್ ಯಾವಾಗ ಬಂದ್ರಿ ನಿಮ್ಗೆ?
ಹ್ಞೂ ಫೆಬ್ರವರಿ ಒಳಗೆ ಬಂದಿರ್ಬೇಕು ರೀ.
ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಒಳಗೆ.
ಹ್ಞೂ ಬಂದಿರ್ಬೇಕು ರೀ. ಆವಾಗ ಒಂದು ಐದಾರು ನಂಬರ್ ಸಿಕ್ಕಿದ್ದವು ರೀ ನಮ್ಗೆ.
ಹಾಂ
ಸಿಗಾನ ನಾವು ಎಲ್ಲ ಸರ್ಚ್ ಮಾಡೋಣ, ಎಲ್ಲ ಸಾಕ್ಷಿಗಳು ಸಿಕ್ಕವು ರೀ. ಸಾಕ್ಷಿಗಳು ಸಿಕ್ಕಾನ ನಮ್ಮ ಟೇಷನ್ಯಾಗೂ ತೋಲಿಲ್ಲ. ಅವ್ರ ಹಿರಿಯರ ಮುಂದೆ ನಾವು ಕುಂದ್ರಿಸಿ ಕೇಳಿದೇವೆ ರೀ. ನಮ್ಗೆ ಬಾಯಿಗೆ ಬಂದ ನಮ್ಗೆ ತಾಯಿ ಕಷ್ಟ, ತಾಯಿ ಕಣ್ಣೀರು ಕಾಣ್ಲಿಲ್ಲ ರೀ ಅವ್ರಿಗೆ. ನಮ್ಗೆ ಬಾಯಿಗೆ ಬಂದಂಗೆ ಮಾತಾಡಿ ನಮ್ಗೆ ಅವಮಾನ ಮಾಡಿ ಕಳ್ಸಿದಾರೆ ರೀ ಸರ.
ಈಗೇನು ಕಂಪ್ಲೇಂಟ್ ಕೊಡ್ತೀರಿ ನೀವು ಅವನ ಮೇಲೆ? ಅಲ್ಲ, ಈಗ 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 ಯಾಕಂದ್ರೆ ನಿಮ್ಮ ಮಗಳ ಸಾವಿಗೆ ಕಾರಣ ಯಾರಂತ?
ನೀವೆಲ್ಲರೂ ನ್ಯಾಯ ಕೊಡಿಸ್ತೀನಿ ಅಂದ್ರೆ ನಾ ಕೊಟ್ಟ ಕೊಡ್ತೇನೆ.
ಅಲ್ಲ, ನಮ್ಮ ಕರ್ತವ್ಯ ನಾವು ಮಾಡ್ತೇವೆ. ಈಗ ನಿಮ್ಮ ಮಗಳಿಗೆ ಸಾವಾಗೈತಲ್ಲ, ಅದಕ್ಕೆ ನೀವು ಕಂಪ್ಲೇಂಟ್ ಕೊಡ್ತೀರಾ ಸ್ಟೇಷನ್ಗೆ?
ಹಾಂ ಹ್ಞೂ ಹೌದು, ಕೊಡ್ತೀನಿ ರೀ.
ಏನಂತ ಕೊಡ್ತೀರಿ?
ಶ್ವೇತಾಳ ಹೆತ್ತ ಕರುಳಿನ ನೋವು ಕೇಳಿದ್ರಲ್ವಾ? ಧಾರವಾಡ ತಾಲೂಕಿನ ಶಿವಳ್ಳಿ ಗ್ರಾಮದ ಯುವಕನೋರ್ವ ಶ್ವೇತಾಳನ್ನ ಪ್ರೀತಿ ಪ್ರೇಮ ಅಂತ ತಲೆ ಕೆಡಿಸಿ ಗಂಡನಿಂದ ದೂರ ಮಾಡಿದ್ದ. ಆಕೆಯನ್ನ ಕದ್ಕೊಂಡು ಬಂದು ಶ್ರೀನಗರ ಬಡಾವಣೆಯ ಬಾಡಿಗೆ ಮನೆಯೊಂದರಲ್ಲಿ ಇಟ್ಟಿದ್ದ. ಆಕೆಯನ್ನ ಮದುವೆಯಾಗುವುದಾಗಿ ಹೇಳಿ ಮದುವೆಯನ್ನ ಮಾಡಿಕೊಂಡಿರ್ಲಿಲ್ಲ. ತನ್ನ ಪತಿಯನ್ನ ಕರೆದುಕೊಂಡು ಹೋಗೋಕೆ ಮೊದಲು ಪತಿ ವಿಶ್ವನಾಥ್ ಹಾಗೂ ಶ್ವೇತಾಳ ಪಾಲಕರು ಬಂದಾಗ ಅವರಿಗೆ ಧಮಕಿ ಹಾಕಿ ವಾಪಸ್ ಕಳುಹಿಸಿದ್ನಂತೆ. ಇಷ್ಟೆಲ್ಲ ಬೆಳವಣಿಗೆಯ ನಂತರ ಇದೀಗ ಶ್ವೇತಾ ತಾನಿದ್ದ ಬಾಡಿಗೆ ಮನೆಯಲ್ಲೇ ನೇಣಿಗೆ ಶರಣಾಗಿದ್ದಾಳೆ. ತನ್ನ ಪತ್ನಿ ನೇಣಿಗೆ ಶರಣಾಗಿದ್ದನ್ನ ಕಂಡು ಪತಿ ವಿಶ್ವನಾಥ್ ಕಣ್ಣೀರು ಹಾಕಿದ್ದಾನೆ.
ಬೆಳಗ್ಗೆ ಗೊತ್ತಾಯ್ತು ರೀ. ಹಾಂ ರೀ, ಅವ್ರು ಇಂತಲ್ಲೇ ಅದಾರ ಹಿಂಗೆ ಅದಾರ ನಮ್ಗೆ ಗೊತ್ತಿಲ್ಲ ರೀ. ಡೈವರ್ಸ್ ಕೇಸ್ ಹಾಕಿ ಹೊಂದಿದ್ದಿಲ್ಲ ರೀ ಆಕೆ. ಹಾಂ ರೀ, ಅದು ಕೇಸ್ ಡಿಸ್ಮಿಸ್ ಆತು ರೀ. ಇವು ನಮ್ಮ ಅಜ್ಜಿಯವ್ರು ಒಬ್ರು ತೀರ್ಕೊಂಡಿದ್ರು ರೀ. ಆ ದಿನ ಮುಗಿಸ್ಕೊಂಡು ಬಂದ್ಮೇಲೆ ಬಂದು ಕರ್ಕೊಂಡು ಹೋಗ್ಬೇಕಂತ ನಾ ಇದ್ರೆ ಅಷ್ಟ್ರಾಗಿ ಇಷ್ಟ ಆಗ್ಬಿಡ್ತು ರೀ ಅದು.
ಸ್ವಲ್ಪ ಲೋ.
ಅದ್ರ ಬಿಟ್ಟರೆ ನಮ್ಗೆ ಜಾಸ್ತಿ ಹೆಚ್ಚಿಂದ ಏನೂ ಗೊತ್ತಿಲ್ಲ ರೀ.
ರಾಮದುರ್ಗದಿಂದ ಯಾವಾಗ ಬಂದಾರ ಈಗ?
ಅವು ಬಂದು ಒಂದು ವರ್ಷ ಆಗಿ ಬಂತು ರೀ. ಹಾಂ ರೀ,
ಮತ್ತು ನೀವು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಅದೆಲ್ಲ ಮಾಡಿದ್ದೀವಿ ರೀ.
ನೀವು ನೀವೇನು ಜಾಬ್ ಮಾಡ್ತೀರಿ?
ನಾನು ಡಿ ಟಿ ಎಚ್ ಇನ್ಸ್ಟಾಲೇಷನ್ ಮಾಡ್ತೀನಿ.
ಹಾಂ, ಮದುವೆಗೆ ಎಷ್ಟು ವರ್ಷ ಆಗೈತೆ?
ಮದುವೆಯಾಗಿ ಮೂರುವರೆ ವರ್ಷ ಆಯ್ತು.
ಹಾಂ, ಮೊದಲು
ಅಲ್ಲಿ ನಿಮ್ಗೆ ಹೇಳಲಿಕ್ಕೆ ನೋಟಿಸ್ ಕಳಿಸಿದ್ರೇನ್ರಿ ಅವ್ರು?
ಹಾಂ, ಅದು ಬಂದ ಮೇಲೆ ಗೊತ್ತಾಗಿದ್ದು ನಮಗೆ.
ನೀವು ಹುಡುಕಾಡಿದ್ರೆ ಅವ್ರಿಗೋಸ್ಕರ?
ಹಾಂ, ಹುಡುಕ್ಯಾಡಿದ್ದೀವಿ ರೀ ನಾವು. ಕೋರ್ಟ್ನಾಗ ಕೇಸ್ ನಡ್ಯಾಕತ್ತೈತೆ, ಲೋಕಲ್ ಕ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಡಾಕೂ ಹೋದ್ವಿ ರೀ. ಕೋರ್ಟ್ನಾಗ ಕೇಸ್ ನಡ್ಯಾಕತ್ತೈತಪ್ಪ, ಇದು ಮಾಡಕ್ಕೆ ಬರಂಗಿಲ್ಲ ಅಂದ್ರೆ ಅದ್ರ ಸಲುವಾಗಿ ನಾವು ಸುಮ್ಮನೆ ಆದೆವು ರೀ.
ಅಲ್ಲಿ ಮಾಡಕ್ಕೆ ಜಗಳ ಅದು ಏನಿದ್ದಿರಲಿಲ್ಲ.
ಜ ಇಬ್ಬರು ಮಧ್ಯೆ ಹೊಂದಾಣಿಕೆಯಿಂದನೇ ಇದ್ದರು, ನಕ್ಕೊಂತನೇ ಇದ್ದರು ನಾವು. ಒಂದು ದಿನ ಜಗಳಿಲ್ಲ, ಏನೂ ಇಲ್ಲ ರೀ ನಮ್ಮದು.
ಆಮೇಲೆ ನೀವೆಲ್ಲ ಇಲ್ಲಿ ನೀವು ಲಾಸ್ಟ್ ಟೈಮ್ ಶಿವಳ್ಳಿಗೂ ಬಂದಿದ್ದಿರಿ, ಶಿವಳ್ಳಿಗೂ ಬಂದಿದ್ದೀರಿ ಲಾಸ್ಟ್ ಟೈಮ್?
ಹ್ಞೂ ಹಾಂ, ಬಂದಿದ್ದು
ಹಾಂ, ಅವಾಗ ಇಲ್ಲಿ ಬಂದಿದ್ದು ಗೊತ್ತಾದ್ಮೇಲೆ ಬಂದಿದ್ದಿರಿ ನೀವು.
ಬಂದಿದ್ದು
ಹಾಂ, ಬಂದು ಏನಾಯ್ತು ರೀ ಅವಾಗ?
ಆಗ ಅಷ್ಟೇ ತಿಳಿಸಿ ಹೇಳಿ ಮಾತಾಡ್ಕೇಸಿ ಹೋಗಿದ್ದೀವಿ ನಾವು ಅಷ್ಟೇ.
ಹಾಂ, ಅವ್ರೇನು ಕೇಳಲಿಲ್ಲ, ಏನು ಮಾಡಲಿಲ್ಲ. ಹಾಂ
ನಂಗೆ ಅಷ್ಟೇ ಗೊತ್ತು ಸರ್, ಹೆಚ್ಚಿಂದ ಏನು ಗೊತ್ತಿಲ್ಲ ನಮಗೆ.
ಹಾಂ
ಇದಾದಮೇಲೆ ಗೊತ್ತಾಗಿದ್ದು ಸರ್.
ಹಾಂ, ನಿಮ್ಮ ಹೆಸರು?
ವಿಶ್ವ.
ಶ್ವೇತಾಳ ಪ್ರಿಯಕರ ಆಕೆಯನ್ನ ಧಾರವಾಡದ ಬಾಡಿಗೆ ಮನೆಯಲ್ಲಿಟ್ಟು ಆಕೆಯ ಖರ್ಚು ವೆಚ್ಚ ನೋಡಿಕೊಂಡಿದ್ದ. ಆದ್ರೆ ಇವರಿಬ್ಬರ ಮಧ್ಯೆ ಅದೇನು ಕಲಹ ಉಂಟಾಗಿದೆಯೋ ಗೊತ್ತಿಲ್ಲ. ಶ್ವೇತಾ ಮಾತ್ರ ಇನ್ಸ್ಟಾಗ್ರಾಂ ಪ್ರೀತಿ ನಂಬಿ ನೇಣಿಗೆ ಕೊರಳೊಡ್ಡಿದ್ದಾಳೆ. ತನ್ನ ಮಗಳು ನೇಣಿಗೆ ಕೊರಳೊಡ್ಡಿರೋದನ್ನ ಕಂಡು ಆಕೆಯ ಪಾಲಕರು ಹಾಗೂ ಪೋಷಕರು ಗೋಳಾಡ್ತಾ ಇದ್ದಂತಹ ದೃಶ್ಯ ಎಂತವರನ್ನ ಕರುಳು ಹಿಂಡುವಂತಿತ್ತು. ಇನ್ಸ್ಟಾಗ್ರಾಂ ಪ್ರೀತಿಗೆ ಮರಳಾಗಿ ಕೊನೆಗೆ ಗಂಡನೂ ಇಲ್ಲ ಪ್ರಿಯಕರನೂ ಇಲ್ಲದೆ ಶ್ವೇತಾ ಕುರುಡು ಪ್ರೀತಿಗೆ ಬಲಿಯಾಗಿದ್ದಾಳೆ. ಆಕೆಯ ಪಾಲಕರು ಇದೀಗ ಧಾರವಾಡದ ಉಪನಗರ ಠಾಣೆಯಲ್ಲಿ ಶಿವಳ್ಳಿ ಮೂಲದ ಯುವಕನ ವಿರುದ್ಧ ದೂರು ದಾಖಲಿಸಿದ್ದಾರೆ. ಒಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾ ಬೆನ್ನು ಬಿದ್ದ ಮಹಿಳೆ ಈಗ ಮಸನ ಸೇರಿದ್ದು ದೊಡ್ಡ ದುರಂತವೇ ಸರಿ. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೆಎಂಎಂ ಕನ್ನಡ ಸುದ್ದಿವಾಹಿನಿಯ ವಿಶೇಷ ಸುದ್ದಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕೆಎಂಎಂ ಕನ್ನಡ ಸುದ್ದಿವಾಹಿನಿ, ಬೆಳಗಾವಿ.